Hello everyone, welcome to Shilpa vlogs. ಎಲ್ಲರಿಗೂ ಶಿಲ್ಪಾ ವ್ಲಾಗ್ಸ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ನೀಡೋದನ್ನ ಮರಿಬೇಡಿ. ಇವತ್ತು ನಾವು ನಿಮಗೆ, ನೀವು ಎಗ್ ಬುರ್ಜಿನೂ ಕೇಳಿದ್ದೀರಾ, ಎಗ್ ಬೋಂಡನೂ ಕೇಳಿರ್ತೀರಾ, ಆದರೆ ನಾವಿವತ್ತು ತುಂಬ ಸ್ಪೆಷಲಾಗಿ ಎಗ್ ವಡಾನ ಮಾಡ್ತಾಯಿದ್ದೀವಿ. ಹೌದು, ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಹೇಗಪ್ಪ ಅಂತ ನಾವು ನಿಮಗೆ ಶೇರ್ ಮಾಡ್ತೀವಿ. ವಿಡಿಯೋವನ್ನು ಪೂರ್ತಿ ನೋಡಿ. ಫಸ್ಟಿಗೆ ಒಂದು 5ರಿಂದ 6 ಮೊಟ್ಟೆನ ಬೇಯಿಸ್ಕೋಬೇಕು. ಅದಾದ ನಂತರ ಮೊಟ್ಟೆನ ಚೆನ್ನಾಗಿ ತುರ್ಕೋ, 2 ಸ್ಪೂನ್ ಕಾರ್ನ್ಫ್ಲೋರ್, ಹಾಗೆ ಕಡಲೆ ಹಿಟ್ಟು, ಹಾಗೆ 1 ಟೇಬಲ್ ಸ್ಪೂನ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ಗರಂ ಮಸಾಲ, ಈರುಳ್ಳಿ. ಇದೆಲ್ಲ ಆದಮೇಲೆ ನಾವು ಇವು ಒಟ್ಟಿಗೆ ಸೇರಿಸಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಇದಾದ ನಂತರ 4 ಪೀಸ್ ಬ್ರೆಡ್ನ ತೊಗೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ 2 ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ನ ತೊಗೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಾದ ನಂತರ ನಾವು ಎಲ್ಲನೂ ರೆಡಿ ಮಾಡ್ಕೊಂಡಿರುವಂಥ ಮೊಟ್ಟೆಗೆ ಈರುಳ್ಳಿ ಎಲ್ಲ ಹಾಕಿ ರೆಡಿ ಮಾಡಿರ್ತೇವಲ್ಲ, ಅದನ್ನು ಉಂಡೆ ಮಾಡಿಕೊಂಡು ಅದನ್ನು ಫಸ್ಟು ಕಡಲೆ ಹಿಟ್ಟು ಕಾರ್ನ್ಫ್ಲೋರಲ್ಲಿ ನೀರು ಹಾಕಿ ಡಿಪ್ ಮಾಡಿ, ಕಾರ್ನ್ಫ್ಲೋರ್ ಮತ್ತು ನೀರನ್ನ ಹಾಕಿ ಕಲಸಿರ್ತೀವಲ್ಲ, ಅದಕ್ಕೆ ಡಿಪ್ ಮಾಡಿ ಆನಂತರ ಬ್ರೆಡ್ಗೆ ರೋಲ್ ಮಾಡಿ, ಬ್ರೆಡ್ಗೆ ಹಾಕಿ ರೋಲ್ ಮಾಡಿ ಎಣ್ಣೆಗೆ ಹಾಕಿದ್ರೆ ಬಿಸಿ ಬಿಸಿಯಾದ ವಡೆ ತಯಾರಾಗುತ್ತೆ. ಎಗ್ ವಡೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ನೀಡಿ. Thank you. ಇನ್ನು ನಿಮಗೆ ಯಾವ ಬೇಕಾದರೂ ನೀವು ಶೇಪಲ್ಲಿ ರೌಂಡ್ ಶೇಪಾದರೂ ಮಾಡ್ಕೋಬೋದು, ಇಲ್ಲ ಯಾವ ಶೇಪಲ್ಲಾದರೂ ಬೇಕಾದ್ರೂ ನೀವು ಕಟ್ ಮಾಡಿಕೊಂಡು ಇದನ್ನು ಎಣ್ಣೆಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಟೊಮೊಟೊ ಕೆಚಪ್ ಇದ್ದರೆ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.